Welcome to S L N Properties. ಸ್ನೇಹಿತರೆ, ಇವತ್ತು ತುಮಕೂರು ಡಿಸ್ಟಿಕ್ ಪಾವಗಡ ತಾಲೂಕಲ್ಲಿ ತೊಂಬತ್ತೆಂಟು ಎಕರೆ ಜಮೀನು ಮಾರಾಟಕ್ಕಿದೆ. ಇದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್, ಕಾಮೆಂಟ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಯಾರಿಗಾದರೂ ತೋಟ ಮಾರಬೇಕು ಅಂತ ನಂಗಿದ್ರೆ ನಮಗೆ ಈ ನಂಬರಿಗೆ ಕಾಲ್ ಮಾಡಿದ್ರೆ ಸೊ ತೋಟನ ಮಾರಿಸ್ಕೊಡ್ತೀವಿ. ಹಾಗೆ ತಗೊಳ್ಳೋರಿದ್ರೂ ಸಹ ಈ ನಂಬರ್ನ ಶೇರ್ ಮಾಡಿ, ಎಲ್ರಿಗೂ ಅನುಕೂಲ ಆಗುತ್ತೆ. ಹಾಗೆ ಮೊದಲನೇದಾಗಿ ತುಮಕೂರು ಡಿಸ್ಟಿಕ್ ಪಾವಗಡ ತಾಲೂಕಲ್ಲಿ ತೊಂಬತ್ತೆಂಟು ಎಕರೆ ಪ್ರಾಪರ್ಟಿ ಸೇಲಿಗಿದೆ. ಈ ಪ್ರಾಪರ್ಟಿಯಲ್ಲಿ ಟೋಟಲಿಗೆ ಆರು ಪಾಣಿ ಬರುತ್ತೆ. ಎಲ್ಲದನ್ನು ಆರು ಪಾಣಿಯನ್ನು ಸಹ ಜನರಲ್ ಪ್ರಾಪರ್ಟಿ ಆಗುತ್ತೆ. ಸೊ ಎಲ್ಲ ಪ್ಯೂರ್ ಜನರಲ್ ಆಗಿರುವಂಥದ್ದು. ನೆಕ್ಸ್ಟು ಈ ಒಂದು ತೋಟ ತಾರ್ ರೋಡಿಂದ ಜಸ್ಟ್ ತ್ರೀ ಫಿಫ್ಟಿ ಮೀಟರ್ ಒಳಗಡೆ ಹೋಗಬೇಕು. ಈಗ ನೀವು ನೋಡ್ತಿದ್ದೀರಲ್ಲ ತಾರ್ ರೋಡು, ಆ ತಾರ್ ರೋಡಿಂದ ಜಸ್ಟ್ ತ್ರೀ ಫಿಫ್ಟಿ ಮೀಟರ್ ಒಳಗಡೆ ಬಂದರೆ ನಮಗೆ ತೊಂಬತ್ತೆಂಟು ಎಕರೆ ಹೊಲ ಬರುತ್ತೆ. ಸೊ ಈ ಹೊಲ ಪ್ಯೂರ್ ರೆಡ್ ಸಾಯಿಲ್ ಆಗಿದೆ. ಈ ತೋಟದಲ್ಲಿ ಪ್ಯೂರ್ ರೆಡ್ ಸಾಯಿಲ್ ಇರುವಂಥದ್ದು. ಹಾಗೆಯೇ ಇದು ಪ್ಯೂರ್ ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ಸೊ ಇರೋದು ಆರು ಪಾಣಿ ಇದೆ. ಹಾಗೆ ಈ ಒಂದು ಹೊಲ ಪಾವಗಡದಿಂದ ಜಸ್ಟ್ ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಬೆಂಗಳೂರಿಂದ ನೂರ ಎಪ್ಪತ್ತೈದು ಕಿಲೋಮೀಟರ್. ಸೊ ಬೆಂಗಳೂರಿಂದ ನೂರ ಎಪ್ಪತ್ತೈದು ಕಿಲೋಮೀಟರ್ ಇದೆ. ಸೊ ಈಗ ನೋಡ್ತಾ ಇದ್ರಲ್ವ, ಪ್ಯೂರ್ ರೆಡ್ ಸಾಯಿಲ್ ಇರೋಂಥದ್ದು ಇದನ್ನೇ. ಸೊ ಸಿಂಗಲ್ ಫ್ಲಾಟ್ ಇರುವಂಥದ್ದು ಎಲ್ಲದನ್ನು ಸಹ ಯಾರಿಗಾದರೂ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕು ಅಂತಂದರೆ ತುಂಬ ಚೆನ್ನಾಗಿರುವಂಥದ್ದು ಪ್ರಾಪರ್ಟಿ. ಸೊ ಕೆಂಪು ಮಣ್ಣಿರುವಂಥದ್ದು, ಸಿಟಿಗೆ ಹತ್ತಿರ ಇರೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಎಲ್ರಿಗೂ ಸಹ. ಸೊ ತಗೊಳ್ಳೋರಿಗೂ ಕೊಡೋರಿಗೂ ಎಲ್ಲರಿಗೂ ಅನುಕೂಲ ಆಗುತ್ತೆ. ಸೊ ಅದ್ಭುತವಾದಂಥ ಒಂದು ಪ್ಲೇಸ್. ಹಾಗೆ ಈ ಮಣ್ಣಿನ ಈ ಜಮೀನಿನ ಬೆಲೆ ಒಂದು ಎಕರೆ ಹದಿನೆಂಟು ಲಕ್ಷ ರೂಪಾಯಿ ಆಗುತ್ತೆ. ಸೊ ಈ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಎಕರೆಯ ಬೆಲೆ ಹದಿನೆಂಟು ಲಕ್ಷ ರೂಪಾಯಿ ಇದೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ಕೆಳಗಡೆ ಇರೋ ನಂಬರಿಗೆ ಕಾಲ್ ಮಾಡಿ. ಇನ್ನೂ ಸಂಪೂರ್ಣವಾದ ವಿಷಯ ನಿಮಗೆ ಮುಟ್ಟಿಸ್ತೀವಿ. Thank you friends.